Hello guys, welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಇಂಥ ಗಾಡಿಯನ್ನು ಪರ್ಚೇಸ್ ಮಾಡಬೇಕಾ ಬೇಡವಾ ಅಂತ. ಸೊ ರೀಸನ್ನು ಹೇಳ್ತೀನಿ, ಯಾಕೆ ಪರ್ಚೇಸ್ ಮಾಡಬೇಕು ಆ್ಯಂಡ್ ಯಾಕೆ ಪರ್ಚೇಸ್ ಮಾಡಬಾರ್ದು, ಎರಡೂ ರೀಸನ್ ಹೇಳ್ತೀನಿ ನಾನು. ಸೊ ಫಸ್ಟ್ ಇದ್ರದ್ದು ಬೇಸಿಕ್ ಫೀಚರ್ಸ್ ಏನೆಲ್ಲ ಸಿಗುತ್ತೆ ನಾನು ಹೇಳ್ತೀನಿ ನೋಡಿ. ಇದು ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೊಂದು, ಇವಾಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇದು ಸ್ವಲ್ಪ ಫೇಸ್ ಲಿಫ್ಟ್ ಚೇಂಜಸ್ ಮಾಡಿದ್ದಾರೆ. ಚೇಂಜಸ್ ಸ್ವಲ್ಪ ಏನೋ ಮಾಡಿದ್ದಾರೆ, ಅದಕ್ಕೂ ಓವರ್ ಪ್ರೈಸ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಇದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪರ್ಚೇಸ್ ಮಾಡೋತ್ತಿಗೆ ಇದರ price five lakh eighty thousand ಇದ್ದಿತ್ತು, ಅರೌಂಡ್ ಸಿಕ್ಸ್ ಲ್ಯಾಕ್ ಅಂತ ಅಂದ್ಕೊಳ್ಳಿ. ಆ್ಯಂಡ್ ಇವಾಗ eight lakh twenty five eight lakh twenty ಆ ರೇಂಜಲ್ಲಿ ಇವಾಗ ಈ ಗಾಡಿ ನಿಮಗೆ ಸಿಗುತ್ತೆ on road price. So first ನಾನು ಫೀಚರ್ಸ್ ಹೇಳ್ತೀನಿ ನೋಡಿ. ಫ್ರಂಟಲ್ಲಿ ಏನು ಸಿಗಲ್ಲ, ನಾರ್ಮಲ್ ಎರಡು ವೈಫರ್ ಮತ್ತು ವಾಷರ್. ಕೆಳಗೆ ಬಂದರೆ ಎರಡು ಸಾವಿರದ ಹತ್ತರಿಂದನೂ ಇದೇ ಲೈಟ್ ಈ ಗಾಡಿಯಲ್ಲಿ ಬರ್ತಾ ಇದೆ. Simple headlight, indicator, then fog light ಅಂತೂ ಇವ್ರು ಕೊಡಲ್ಲ, ಎಕ್ಸ್ಟ್ರಾ ಹಾಕ್ಸ್ಬೇಕು ನೀವು. ಸಿಂಪಲ್ ಈ ಕಲರ್ ಇರುವಂಥ ಬ್ಲ್ಯಾಕ್ ಕಲರ್ ಇದು ಫುಲ್ ಬಂಪರ್ ಬರುತ್ತೆ, ಗ್ರಿಲ್ ಕೂಡ ಇರಲ್ಲ, ಇದು ನೀವು ಹೊರಗಿಂದ ಹಾಕ್ಸ್ಬೇಕಾಗತ್ತೆ. ಸೊ ಫ್ರಂಟಲ್ಲಿ ಆಯಿತು ಇಷ್ಟೇ ಫೀಚರ್ಸ್. ಈಗ ಸೈಡಿಗೆ ಹೋಗಿ ಹೇಳೋದಾದರೆ ಸೈಡಲ್ಲಿ ನೀವು ನೋಡ್ಬೋದು ತರ್ಟೀನ್ ಇಂಚಿ ಟೈರ್. ಗಾಡಿಗೆ ಕಂಪೇರ್ ಮಾಡಿದ್ರೆ ಟೈರ್ ಕರೆಕ್ಟ್ ಇದೆ, ಬಟ್ ವೀಲ್ ಕ್ಯಾಪ್ ಇವರು ಕಂಪನಿಯಲ್ಲಿ ಕೊಡಲ್ಲ. ಸೊ ಅಟ್ಲೀಸ್ಟ್ ಇವರು ವೀಲ್ ಕ್ಯಾಪ್ ಆದರೂ ಕೊಡ್ಬೋದು. ಇದನ್ನು ನಾವು ಹೊರಗಡೆಯಿಂದ ಎಕ್ಸ್ಟ್ರಾ ಆಕ್ಸೆಸರೀಸ್ ಆಗಿ ಪರ್ಚೇಸ್ ಮಾಡಬೇಕು. ಇಲ್ಲಿ ನಿಮಗೆ ಇಂಡಿಕೇಟರ್ ಸಿಗುತ್ತೆ. ಕ್ರೋಮ್, ಈ ಕ್ರೋಮ್ ಪಾರ್ಟ್ ಇದೆಯಲ್ಲ, ಇದೆಲ್ಲ ಹೊರಗಿಂದ ಹಾಕ್ಸಿರೋದು. ಸೊ ಸಿಂಪಲ್ ಆಗಿ ಇಂಡಿಕೇಟರ್. ಇಲ್ಲಿ ನೋಡಿ ಮಿರರ್ ಕೈಯಲ್ಲಿ ನೀವು ಅಡ್ಜಸ್ಟ್ ಮಾಡಬೇಕು. ಈಗ ಇದನ್ನು ನಾನು ಕಂಪೇರ್ ಆಲ್ಟೋ ಒಟ್ಟಿಗೂ ಮಾಡ್ತಾಯಿದ್ದೀನಿ, ಯಾಕಂದರೆ ಆಲ್ಟೋ ಇದರಿಂದ ಎಷ್ಟೋ ಕಮ್ಮಿ ರೇಟಿಗೆ ಬರ್ತಾಯಿದೆ. ಆ್ಯಂಡ್ ಇದರಲ್ಲೂ ಕೂಡ ಒಳಗಡೆಯಿಂದ ನಾವು ಅಡ್ಜಸ್ಟ್ ಮಾಡುವಂಥ ಫೀಚರ್ಸ್ ಕೊಟ್ಟಿದ್ದಾರೆ, ಬಟ್ ಇದರಲ್ಲಿ ಕೊಡಲಿಲ್ಲ. ಸಿಂಪಲ್ ಹ್ಯಾಂಡಲ್ ಇದೆ, ಕೀ ಹಾಕಿ ನೀವು ಇಲ್ಲಿಂದನೇ ಲಾಕ್ ಅನ್ಲಾಕ್ ಮಾಡಬೇಕು. ಆ್ಯಂಡ್ ನಿಮ್ಗೆ ಯಾವುದೇ ಸೆಂಟ್ರಲ್ ಲಾಕಿಂಗ್ ಎಲ್ಲ ಸಿಗಲ್ಲ. ಇವಾಗ ಕೂಡ ಇದರೊಟ್ಟಿಗೆ ಕಂಪೇರ್ ಮಾಡ್ತೀನಿ, ಇದರೊಳಗೂ ನಿಮಗೆ ಸೆಂಟ್ರಲ್ ಲಾಕಿಂಗ್ ಎಲ್ಲ ಸಿಗ್ತಾ ಇದೆ. ಆ್ಯಂಡ್ ಇಲ್ಲಿ ನಿಮ್ಗೆ ಸೇಮ್ ಸಿಂಪಲ್ ಹ್ಯಾಂಡಲ್ ಇದೆ, ಸೈಡಲ್ಲಿ ಇಷ್ಟೇ ಫೀಚರ್ಸ್. ಸೊ ಇದು ಕೂಡ ನಿಮಗೆ ಎಕ್ಸ್ಟ್ರಾ ಆಕ್ಸೆಸರೀಸಲ್ಲಿ ಹಾಕಿಸ್ಬೇಕು, ಇದು ಕೂಡ ಗಾಡಿಯೊಟ್ಟಿಗೆ ಬರಲ್ಲ. ಇವಾಗ ಬರ್ತೀನಿ ಹಿಂದೆ. ಹಿಂದ್ಗಡೆ ಅಷ್ಟೇನು ನಿಮಗೆ ಸಿಗಲ್ಲ. ಸುಜುಕಿ ಲೋಗೋ, ಒಂದು ಸ್ಟಿಕ್ಕರ್ ಕಣಕ್ಕೆ ಹಾಕಿರುವಂಥ ಈಕೋ ಅಂತ ಬರ್ದಿರೋದು ಇಲ್ಲಿ ಸುಜುಕಿ ಲೋಗೋ. Then ಎರಡು sensors, full black bumper, tail light, indicator, reverse light, reflector. So ಇದಿಷ್ಟೇ ಹಿಂದ್ಗಡೆ ಸಿಗ್ತಿರೋದು. ಇಷ್ಟೇ ಅಂದರೆ ಇಷ್ಟೇ ಗುರು. ಉಳದೆಲ್ಲ ಈ ಗಾಡಿಯಲ್ಲಿ ಹಾಕ್ತಿರೋದು ನಾವು ಅಸೆಸರೀಸ್. ಬೂಟ್ ಸ್ಪೇಸ್ ಕರೆಕ್ಟಾಗಿದೆ ಗಾಡಿ ಕಂಪೇರ್ ಮಾಡಿದರೆ. ಇಲ್ಲಿ ನೀವು ನೋಡ್ಬೋದು ಫೈವ್ ಸೀಟರ್ ಆಗೋಕೆ ಹೋಗಿ, ಸೊ ಎಮರ್ಜೆನ್ಸಿಗೆ ನಾವು ಒಂದು ಸೀಟ್ ಇಟ್ಟಿದ್ದೇವೆ. ಫೈವ್ ಸೀಟರ್ ಕಾರಣ ಬೂಟ್ ಸ್ಪೇಸ್ ಒಂದು ಒಳ್ಳೆ ಸಿಗತ್ತೆ ನಿಮಗೆ. ಇಲ್ಲಿ ನಾನು ಹೇಳೋದಾದರೆ ಸ್ಪೇಸ್ ಕರೆಕ್ಟ್ ಇದೆ ಗಾಡಿ ಕಂಪೇರ್ ಮಾಡಿದರೆ. ಆದರೆ ಇದು ಒಂದು ಬೇಜಾರಾಗುತ್ತೆ ಗುರು. ಯಾವತ್ತು ಸುಜುಕಿ ಇಂಡಿಯಾಗೆ ಬಂದಿತ್ತು ಆವತ್ತಿಂದ ನನ್ನ ಪ್ರಕಾರ ಇದೇ ಫೀಚರ್ಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಈಕೋದಲ್ಲಿ ಇವಾಗನೂ ಇದೇ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಪವರ್ ವಿಂಡೋ ಏನು ಬರಲ್ಲ, simple handle door lock and ಲಾಕಿಗೋಸ್ಕರ. Seat same ಇದೇ ಕವರ್ ನಿಮಗೆ ಕಂಪೆನಿಯಿಂದ ಸಿಕ್ಕೋದು. ಸೊ ಒಂದೇನೆಂದರೆ ಚೈಲ್ಡಲ್ಲಿ ಚೈಲ್ಡಿಗೆ ಲಾಕ್ ಅನ್ಲಾಕ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ.
ಸೊ ಇದೆಲ್ಲ ಗಾಡಿಯಲ್ಲಿ ಇದ್ರ ಇರುತ್ತೆ ಸಿಂಪಲ್ಲು. ಇವಾಗ ಮೈನ್ ಇದಕ್ಕೆ ಬರ್ತೀನಿ ನೋಡಿ. ಇವಾಗ ನೀವು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಪರ್ಚೇಸ್ ಮಾಡೋದಾದರೆ ನಿಮಗೆ ಹೆಚ್ಚೇನು ಫೀಚರ್ಸ್ ಸಿಗಲ್ಲ. ಸ್ಟೇರಿಂಗ್ ಒಂದು ಚೇಂಜ್ ಮಾಡಿದ್ದಾರೆ. ಯಾವುದಂದರೆ ಇವಾಗ ನಿಮಗೆ ಎಸ್ಪ್ರೋಸ್ ಎಸ್ಪ್ರೆಸೋ ಮತ್ತು ಇದರಲ್ಲೆಲ್ಲ ಸಿಗುತ್ತಲ್ಲ ಸ್ವಲ್ಪ ಇವಾಗ ಬರುವಂಥ ಗಾಡಿ ಆಲ್ಟೋ ಅದರಲ್ಲೆಲ್ಲ, ಸೊ ಅದೇ ಸ್ಟೇರಿಂಗ್ ಈಕೋದಲ್ಲೂ ಹಾಕಿದ್ದಾರೆ. And A C vents same ಬರುತ್ತೆ. ಈ ಯೂನಿಟ್ ಒಂದು ಚೇಂಜ್ ಮಾಡಿದ್ದಾರೆ, ಮತ್ತೇನು ಮಾಡಲಿಲ್ಲ. ಇವಾಗ ಬರುವಂಥ ಈಕೋದಲ್ಲಿ ಈ ಯೂನಿಟ್ ಯಾವ್ದು ಹಾಕಿದ್ದಾರೆ ಅಂದರೆ ಎ ಸಿ ಕಂಟ್ರೋಲ್. ಇದು ಮೊದಲು ಹೀಗೆ ಬರ್ತಾ ಇದ್ದಿತ್ತು, ಇವಾಗ ಯಾವ್ದು ಹಾಕಿದ್ದಾರೆ ಅಂತ ನಾನು ಇಲ್ಲೇ ತೋರಿಸ್ತೀನಿ, ಹತ್ರದಲ್ಲೇ ಇದೆ ನೋಡಿ. ಹಳೆಯ ಆಲ್ಟೋ ತೆಗೆದು ಈ ಫೀಚರ್ಸ್ ಇದಿದೆ ಅಲ್ಲ, ಒನ್ ಟೂ ತ್ರೀ ಮತ್ತು ಎ ಸಿ ಅಂತ ಬರ್ದಿರೋದು ಇದು, ಇದನ್ನೇ ತೆಗೆದು ಕರೆಕ್ಟ್ ಈ ಪ್ಲೇಸಿಗೆ ಫಿಟ್ ಮಾಡಿದ್ದಾರೆ. ಸೊ ಅದನ್ನು ಅಪ್ಡೇಟ್ ಅಂತ ಹೇಳಿದ್ದಾರೆ. ಸೊ ಆ ಗ್ಯಾಪಲ್ಲಿ ಅದು ಕೂಡ ಸೇಮ್ ಗ್ಯಾಪ್ ಇದೆ, ಅದನ್ನೇ ಇಲ್ಲಿ ಫಿಟ್ ಮಾಡಿದ್ದಾರೆ. Then ಈ ಕವರ್ ಇದ್ದಿತ್ತು ಇಲ್ಲಿ. So eight lakh twenty five thousand ನೀವು ಕೊಟ್ಟಿದ ಮೇಲೆ ಕೂಡ ನಿಮ್ಗೆ ಇಲ್ಲಿ ಏನು ಸ್ಟೀರಿಯೋ ಸಮೇತ ಸಿಗಲ್ಲ. ಸ್ಪೀಕರ್ ಅಂತೂ ನೀವು ಎಕ್ಸ್ಪೆಕ್ಟ್ ಮಾಡೋದೇ ಬೇಡ. ಸ್ಪೀಕರಿಗೋಸ್ಕರ ಒಂದು ಸ್ಪೇಸ್ ಕೊಟ್ಟಿರ್ತಾರೆ, ಬಟ್ ಅದರಲ್ಲಿ ಸ್ಪೀಕರ್ ಇರಲ್ಲ. ಮತ್ತೊಂದೇನೆಂದರೆ ಡಿಜಿಟಲ್ ಮೀಟ್ರ್ ಇರುತ್ತೆ ನಿಮಗಿದು. ಮತ್ತೇನು ಅಷ್ಟೇನು ಸ್ಪೆಷಲ್ ಇಲ್ಲ, ಸೇಮ್ ಗೇರ್ ಬಾಕ್ಸು, ಸ್ವಲ್ಪ ಸ್ಮೂತ್ ಮಾಡಿದ್ದಾರೆ. ಬಲೆನೋದು ಏನೋ ಈಗ ಅವರು ಆಚೆ ಈಚೆ ಮಾಡಿ ಹಾಕಿದ್ದಾರೆ ಅಂತ ಅಪ್ಡೇಟಲ್ಲೆಲ್ಲ ಹೇಳ್ತಾ ಇದ್ದಾರೆ. ಒಂದು ಚಿಕ್ಕ ಸ್ಪೇಸ್ ಇದರಲ್ಲೂ ಕೊಟ್ಟಿದ್ದಾರೆ, ಅದರಲ್ಲೂ ನಿಮಗೆ ಸೇಮ್ ಸಿಗುತ್ತೆ. ಸೀಟು ಡ್ರೈವರ್ ಸೈಡ್ ಇದು ಮಾತ್ರ ನೀವು ಇಲ್ಲಿಂದ ಹಿಂದೆ ಮುಂದೆ ಮಾಡ್ಬೋದು. ಕೋ ಪ್ಯಾಸೆಂಜರ್ ಸೈಡ್ ಇದು ಅಲ್ಲೇ ನೀವು ಅಡ್ಜಸ್ಟ್ ಮಾಡಬೇಕಾಗತ್ತೆ. ಸೊ ಇಷ್ಟೇ ಫೀಚರ್ಸ್ ಸಿಕ್ಕೋದು ಗುರು. ಸೊ ಇದಿಷ್ಟು ಆದಮೇಲೆ ಕೂಡ ನೀವು eight lakh twenty five thousand ಕೊಟ್ಟು ಈ ಗಾಡಿನ ಪರ್ಚೇಸ್ ಮಾಡ್ತೀರಾ ಇಲ್ವಾ ಅಂತ ಒಂದ್ಸಲ ಕಮೆಂಟ್ ಬಾಕ್ಸಲ್ಲಿ ಹಾಕಿಬಿಡಿ. ಇವಾಗ ನಾನು ಹೇಳ್ತೀನಿ, ಈ ಗಾಡಿನ ನೀವು ಪರ್ಚೇಸ್ ಮಾಡೋದಾದರೆ ಯಾವ ಪರ್ಪಸಿಗೆ ಮಾಡಬೇಕು ಆ್ಯಂಡ್ ಯಾವ ಪರ್ಪಸ್ ಇದ್ದರೆ ನೀವು ಪರ್ಚೇಸ್ ಮಾಡಬಾರ್ದು ಅಂತ. ಸೊ ಫಸ್ಟ್ ಆಫ್ ಆಲ್ ನೀವು ಬಿಸ್ನೆಸ್ ಪರ್ಪಸ್ ಮತ್ತು ಫ್ಯಾಮಿಲಿ ಪರ್ಪಸ್, ನಿಮಗೆ ಫ್ಯಾಮಿಲಿಗೊಂದು ಗಾಡಿ ಬೇಕು ಮತ್ತು ಬಿಸ್ನೆಸ್ಸಿಗೋಸ್ಕರನೂ ಒಂದು ಗಾಡಿ ಬೇಕಂದರೆ ನೀವು ಡೆಫಿನೆಟ್ಲಿ ಈಕೋ ಕಡೆಗೆ ಹೋಗಿ. ಯಾಕಂದರೆ ಇವೆರಡು ಪರ್ಪಸ್ಗೋಸ್ಕರ, ಬಿಸ್ನೆಸ್ಸಿಗೋಸ್ಕರ ಮೈನ್ ಹೇಳೋದಾದರೆ ಈ ಗಾಡಿ ಕಾಂಪಿಟೇಷನ್ ಕೊಡುವಂಥ ಯಾವ ಗಾಡಿಯೂ ಇಲ್ಲ. ಮೊದಲು ಓಮಿನಿ ಬರ್ತಾ ಇದ್ದಿತ್ತು. ಸೊ ಓಮ್ನಿ ಬ್ಯಾನ್ ಆದಮೇಲೆ ಈ ಗಾಡಿದು ಡಿಮಾಂಡ್ ಬಂದಿದೆ. ಸೊ ಓಮಿನಿ ಇರುವಂತಿಗಂತೂ ಈ ಗಾಡಿನ ಯಾರೂ ಕೇಳ್ತಾನೆ ಇರಲಿಲ್ಲ ಗುರು. ಓಮಿನಿ ಹೋದ ಕೂಡಲೇ ಇದರ ಡಿಮಾಂಡ್ ಸ್ಟಾರ್ಟ್ ಆಗಿದೆ. ಮತ್ತೊಂದು ಏನಂದರೆ ಇದು ರಿಯರ್ ವೀಲ್ ಡ್ರೈವ್ ಇರೋರ್ಗೆ ಹೋಗಿ ಸ್ವಲ್ಪ ಪವರ್ ನಿಮ್ಗೆ ಹೆಚ್ಚು ಸಿಗುತ್ತೆ ಇದರಲ್ಲಿ. ಆ್ಯಂಡ್ ಲೋಡ್ ನೀವು ಎಷ್ಟು ಹಾಕಿದರೂ ನಿಮಗೆ ಈ ಗಾಡಿ ಏನಷ್ಟು ಪ್ರಾಬ್ಲಮ್ ಕೊಡಲ್ಲ. ಮತ್ತೊಂದೇನೆಂದರೆ ಇದರಲ್ಲಿ ಈಗ ನೆಗೆಟಿವ್ ಹೇಳೋದಾದರೆ ಕಂಪನಿಯವರು ಇವಾಗ ಬರುವಂಥ ಗಾಡಿ ಕೂಡ ಟ್ವೆಂಟಿ ಫೋರ್ ಮತ್ತು ಟ್ವೆಂಟಿ ಟು ಟ್ವೆಂಟಿಯಿಂದ ಟ್ವೆಂಟಿ ಪ್ಲಸ್ಸೇ ಮೈಲೇಜ್ ಅಂತ ಇವರು ಕ್ಲೈಮ್ ಮಾಡಿದ್ದಾರೆ. ಬಟ್ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಬರುವಂಥ ಗಾಡಿ ಮ್ಯಾಕ್ಸಿಮಮ್ ಅಂದರೆ ಏಯ್ಟೀನ್ ಕಿಲೋಮೀಟ್ರ್, ಇದು seventeen to eighteen, sixteen to eighteen ಅಂತ ಹೇಳ್ತೀನಿ ನಾನು. ಯಾಕಂದರೆ ನಂದಿದು two thousand twenty one model, ಈ ಇದರಲ್ಲೂ ಕೂಡ ಸಿಕ್ಸ್ಟೀನ್ ಇದು ಎವರೇಜ್ ಬರುತ್ತಂತ ಹೇಳಿದರು. ಬಟ್ ಇವಾಗ ಇದರಲ್ಲಿ ಲೆವೆನ್ ಟ್ವೆಲ್ ಇದು ಮ್ಯಾಕ್ಸಿಮಮ್ ಬರ್ತಾ ಇದೆ. ಸೊ ಏನು ಅಪರೂಪಕ್ಕೆ ಒಂದು ತರ್ಟೀನ್ ಕೊಡುತ್ತೆ, ಅದಕ್ಕಿಂತ ಮುಂದೆ ಹೆಚ್ಚಂತೂ ಮೈಲೇಜ್ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡೋದೇ ಬೇಡ.
ಸೊ ಫ್ಯಾಮಿಲಿ ರೀಸನ್ ಸಿಂಪಲ್, ನಿಮಗೆ ಬರೀ ಫ್ಯಾಮಿಲಿ ರೀಸನಿಗೋಸ್ಕರ ಗಾಡಿ ಬೇಕಂದರೆ ನೀವು ಈಕೋ ಕಡೆಗೆ ಹೋಗಬೇಡಿ. ನೀವು ರೆನಾಲ್ಟ್ ಟ್ರೈಬರ್ ನೋಡ್ಬೋದು, ಸೇಮ್ ಪ್ರೈಸಲ್ಲಿ ಬರುತ್ತೆ. ಅಥವಾ ನೀವು ಬೇರೆ ಯಾವ್ದಾದ್ರು ಗಾಡಿ ಫೈವ್ ಸೀಟರಲ್ಲಿ ನೋಡ್ಬೋದು. ಆ್ಯಂಡ್ ಸೆವೆನ್ ಸೀಟರಲ್ಲೂ ಕೂಡ ಸೇಮ್ ನಿಮಗೆ ಇದೇ ಪ್ರೈಸು, ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಫೈವ್ ಸೀಟರ್ ಮತ್ತು ಸೆವೆನ್ ಸೀಟರ್ ಎ ಸಿ ಇದರಲ್ಲೇನೋ ವೇರಿಯಂಟ್ಸ್ ಏನು ಬರಲ್ಲ. ಕೆಲವು ಸೆವೆನ್ ಸೀಟರ್ಸಲ್ಲಿ ಎ ಸಿ ಇರಲ್ಲ, ಕೆಲವು ಸಿ ಎನ್ ಜಿ ಫಿಟೆಡ್ ಗಾಡಿ ಬರುತ್ತೆ. ಸೊ ಆ ಪ್ರೈಸ್ ಸ್ವಲ್ಪ ಮೇಲ್ ಕೆಳಗಿರುತ್ತೆ. ಸಿ ಎನ್ ಜಿ ವೇರಿಯಂಟಿಗೆ ಹೆಚ್ಚಿರುತ್ತೆ, ಕೆಲವು ಪೆಟ್ರೋಲ್ ವೇರಿಯಂಟಿಗೆ ಹೆಚ್ಚಿರುತ್ತೆ. ಸೊ ಅದನ್ನು ನೀವು ಮ್ಯಾಕ್ಸಿಮಮ್ ಅಂದರೆ ಇದರದ್ದು ಟಾಪ್ ಎಂಡ್ ಅಂತ ಹೇಳ್ತೀನಿ, ಏಯ್ಟ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಹೋಗುತ್ತೆ ನಿಮಗೆ ಟಾಪ್ ಎಂಡ್ ಮಾಡೆಲ್ ಅಂತ ಹೇಳ್ತೇವಲ್ಲ. ಸೊ ಫೀಚರ್ಸ್ ಎಲ್ಲ ಸೇಮ್ ಇರುತ್ತೆ ಎಲ್ಲ ಮಾಡಲ್ಸಲ್ಲಿ, ನಿಮಗೆ ಅಷ್ಟೇನು ಡಿಫ್ರೆನ್ಸ್ ಇರಲ್ಲ. ಸೊ ಬರೀ ಫ್ಯಾಮಿಲಿ ಪರ್ಚೇಸಿಗೋಸ್ಕರ ಇದ್ದರೆ ಇದು ಗಾಡಿ ನೀವು ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಫಸ್ಟ್ ಆಫ್ ಆಲ್ ಇದರಲ್ಲಿ ಸೇಫ್ಟಿ ಏನು ಬರಲ್ಲ ಗುರು, ಎರಡು ಏರ್ ಬ್ಯಾಗ್ಸ್ ಇರುತ್ತೆ ಮತ್ತು ಸೇಫ್ಟಿ ಅಷ್ಟೇನಿಲ್ಲ. ಬರೀ ಫ್ಯಾಮಿಲಿಗೋಸ್ಕರ ಇದ್ದರೆ ನಿಮ್ಮ ಬಿಸ್ನೆಸ್ ಮತ್ತು ಫ್ಯಾಮಿಲಿ ಎರಡಕ್ಕೂ ಒಂದು ಬಜೆಟೆಡ್ ಗಾಡಿ ಬೇಕಂದರೆ ನೀವು ಟ್ರೈಬರ್ ಬಿಟ್ಟು ಇದಕ್ಕೆ ಬರ್ಬೋದು. ಯಾಕಂದರೆ ಟ್ರೈಬರ್ಗಿಂತ ಸ್ವಲ್ಪ ಹೆವಿ ಇಂಜಿನ್ ನಿಮ್ಗೆ ಇದರಲ್ಲಿ ಸಿಗುತ್ತೆ. ಸೊ ನಿಮ್ಗೆ ಯಾವುದು ಬೆಟರ್ ಅನಿಸುತ್ತೆ, ಟ್ರೈಬರ್ ಅಥವಾ ಈಕೋ ಅಂತ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ಹಾಕಿಬಿಡಿ. Thank you for watching this video.